Hi friends, welcome back to the channel Tanipriya vlogs and creations. ಇವತ್ತೊಂದು ನಾನು ರಿಕ್ವೆಸ್ಟೆಡ್ ಕುಚ್ಚು ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಜಾಸ್ತಿ ಜನ ನನಗೆ ಈ ಥರ ಮಾಡಿ ತೋರಿಸಿ ಅಂತ. ಅಂದರೆ ಆರೆಳೆ ದಾರ ಕ್ರೋಶ ಹಾಕುವಾಗ ಮಧ್ಯದಲ್ಲಿ ಥ್ರೆಡ್ ಖಾಲಿ ಆದರೆ ಏನು ಮಾಡಬೇಕು ಅಂತ ಜಾಸ್ತಿ ಜನ ಕಮೆಂಟ್ ಮಾಡ್ತಾ ಇರ್ತೀರ. ಅದಕ್ಕೆ ಇವತ್ತು ನಾನು ಅದೇ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ ಏನು ಮಾಡ್ಕೋಬೇಕಂತ. ಓಕೆ ನೋಡಿ, ಮೊದಲು ಆರೆಳೆ ದಾರದಿಂದ ನಾವು ರೆಡಿ ಮಾಡ್ಕೋತೀವಲ್ಲ, ಈ ಥರ ಗಂಟು ಹಾಕಿ ಮೊದಲು ನಾವು ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ. ಸ್ಟಾರ್ಟಿಂಗಲ್ಲಿ ಮೊದಲು ಒಂದು ಲಾಕ್ ಮಾಡ್ಕೋತೀವಿ. ಬಿಚ್ಕೋಬಾರ್ದಂತ ನಾವು ಎರಡು ಸಲ ಲಾಕ್ ಮಾಡ್ಕೋಬೇಕು. 2 ಟೈಮ್ಸ್ ಲಾಕ್ ಮಾಡ್ಕೊಳ್ಳೋದ್ರಿಂದ ಸೆಕ್ಯೂರ್ ಆಗಿರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಎರಡು ಸಲ ಲಾಕ್ ಮಾಡ್ಕೊಳ್ಳಿ ಯಾವಾಗಲೂ. ಹಾಗೆ ಆರೆಳೆ ದಾರ ಕೂಡ ಯಾವ ಥರ ಮಾಡಬೇಕಂತ ಆಲ್ರೆಡಿ ನಾನು ತೋರಿಸಿದ್ದೀನಿ. ಬೇಕು ಅಂದರೆ ಮೇಲ್ಗಡೆ ಐಕಾರ್ಡಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಓಕೆ ನೋಡಿ, ಈ ಥರ ಚೈನ್ ಹಾಕ್ಕೋಬೇಕು. 4 ಚೈನ್ ಹಾಕಿ ಅದನ್ನು ಸ್ಟ್ರೇಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೋತೀನಿ. ಇಲ್ಲಿಂದ 6 ಚೈನ್ಸ್ ಹಾಕ್ತೀನಿ. ಇವಾಗ 6 ಚೈನ್ಸ್ ಹಾಕಿ ಸ್ಟ್ರೇಟಾಗಿ ಬೇಡ, ಸ್ವಲ್ಪ ಒಳಗಡೆಗೆ ಲಾಕ್ ಮಾಡ್ಕೋತೀನಿ. ಓಕೆ ನೋಡಿ, ಇಲ್ಲಿ ನಾನು ಇವಾಗ ಥ್ರೆಡ್ ಕಟ್ ಮಾಡ್ಕೋತೀನಿ. ಅಂದರೆ ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಖಾಲಿ ಆಯ್ತು ಅಂದ್ಕೊಳ್ಳಿ, ಇಲ್ಲಿಂದ ನೆಕ್ಸ್ಟ್ ಏನು ಮಾಡಬೇಕಂತ ತೋರಿಸ್ತೀನಿ. ಓಕೆ, ನಮ್ಗೆ ಇವಾಗ ಇಷ್ಟೇ ಥ್ರೆಡ್ ಉಳಿದಿದೆ ಅಂದ್ಕೊಳ್ಳಿ. ಇವಾಗ ನಾವೇನು ಮಾಡಬೇಕಂದ್ರೆ ಸೇಮ್ ಇದೇ ಥರ ಆರೆಳೆ ದಾರನ ರೆಡಿ ಮಾಡ್ಕೋಬೇಕು. ರೆಡಿ ಮಾಡಿಕೊಂಡು ಇವಾಗ ಇದನ್ನು ನಾವಿವಾಗ ಇದಕ್ಕೆ ಗಂಟನ್ನು ಹಾಕಬೇಕು. ಎರಡನ್ನು ಸೇರಿ ಸಮವಾಗಿ ತಗೋಬೇಕು. ಸಮವಾಗಿ ತಗೊಂಡು ಗಂಟನ್ನು ಹಾಕಬೇಕು. ಈ ಥರ ಇಲ್ಲಿಗೆ ಖಾಲಿಯಾಗಿದೆ ಅಂತ ತಿಳ್ಕೊಳ್ಳಿ ನೀವು ಇದು ಹಾಕ್ಕೊಳ್ಳುವಾಗ. ಈಗ ಖಾಲಿಯಾದಾಗ ಇನ್ನೂ ಆರೆಳೆ ದಾರ ರೆಡಿ ಮಾಡ್ಕೋಬೇಕು. ಮಾಡಿಕೊಂಡು ಎರಡನ್ನು ಸೇರಿ ಈ ಥರ ನಾರ್ಮಲ್ ಆಗಿ ಗಂಟು ಹಾಕ್ತೀವಲ್ಲ ನಾಟು, ಆ ಥರ ಹಾಕ್ಕೊಳ್ಳಿ. ಓಕೆ, ಈ ಥರ ಹಾಕ್ಕೋಬೇಕು. ಈ ಥರ ಹಾಕ್ಕೊಂಡು ನಾವು ಡಿಸೈನನ್ನು ಕಂಟಿನ್ಯೂ ಮಾಡ್ಕೋಬೇಕು. ನೆಕ್ಸ್ಟ್ ಇದಿಷ್ಟುದ್ದ ಬಿಟ್ಕೊಳ್ಳೋಕ್ಕೆ ಹೋಗಬಾರ್ದು. ನೀಟಾಗಿ ಸ್ವಲ್ಪ ಗಟ್ಟಿಯಾಗಿ ಲಾಕ್ ಗಂಟನ್ನು ಹಾಕ್ಕೊಂಡ್ಮೇಲೆ ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ ಥ್ರೆಡ್. ಈಗ ಮತ್ತೆ ನೆಕ್ಸ್ಟ್ ಡಿಸೈನನ್ನು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಇದು ಚೈನ್ ಹಾಕುವಾಗ ಖಾಲಿ ಆದರೆ ಯಾವ ಥರ ಮಾಡಬೇಕಂತ ತೋರಿಸಿದ್ದೀನಿ. ಇವಾಗ ನೆಕ್ಸ್ಟ್ ಇದಾದಮೇಲೆ ಆರ್ಚ್ ಹಾಕುವಾಗ ಖಾಲಿ ಆದರೆ ಏನು ಮಾಡ್ಕೋಬೇಕಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಮತ್ತೆ 4 ಚೈನ್ ಹಾಕ್ತೀನಿ. ಸ್ಟ್ರೇಟಾಗಿ ಇಟ್ಕೊಂಡು ಲಾಕ್.
ಇಲ್ಲಿಂದ ಮತ್ತೆ 4 ಚೈನು. ಇದನ್ನು ನೋಡಿ ಯಾವ ಥರ ಮಾಡ್ಕೋಬೇಕಂದ್ರೆ ಇದು ನಮಗೆ ಬ್ಯಾಕ್ ಸೈಡಲ್ಲಿ ಹೋಗಬೇಕು, ಆ ಥರ ಇಟ್ಕೊಂಡು ಲಾಕ್ ಮಾಡ್ಕೋಬೇಕು. ಈ ಥರ ತಗೊಂಡು ಲಾಕ್ ಮಾಡಿಕೊಂಡು ನೋಡಿ ಕಾಣಿಸೋದಿಲ್ಲ. ಇವಾಗ ಇದನ್ನು ಏನು ಮಾಡಬೇಕಂದ್ರೆ ಬ್ಯಾಕ್ ಸೈಡಿಂದ ನಾವು ಇದಕ್ಕೆ ಗಮ್ ಹಚ್ಚಿ ಕಾಣದೇ ಇರೋ ಥರ ಅಟ್ಯಾಚ್ ಮಾಡ್ಕೊಂಡು ಬಿಡಬೇಕು. ನೀವು ಯಾವಾಗ ಗಂಟು ಹಾಕ್ಕೋತಿರೋ ಮಿಡಲ್ನಲ್ಲಿ ಆವಾಗಲೇ ಮಾಡ್ಕೊಳ್ಳಿ. ಒಂದೊಂದು ಸಲ ಮರ್ತೋಗೋ ಚಾನ್ಸಸ್ ಇರುತ್ತೆ ಸೀರೆ ಕುಚ್ಚು ಹಾಕ್ಕೊಳ್ಳುವಾಗ, ಹಾಗೆ ಆಮೇಲೆ ಹಚ್ಚಿದ್ರಾಯ್ತು ಗಮ್ ಅಂತ ಏನಾದರೂ ಮರ್ತೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಯಾವಾಗ ಈ ಥರ ಮಾಡ್ಕೋತಿರೋ ಗಂಟನ್ನು ಎಕ್ಸ್ಟ್ರಾ ಥ್ರೆಡ್ಡು ಅವಾಗಿಂದ ಅವಾಗೆ ನೀವು ಬ್ಯಾಕ್ ಸೈಡಲ್ಲಿ ಇದನ್ನು ಕಾಣದೇ ಇರೋ ಥರ ನೀಟಾಗಿ ಅಡ್ಜಸ್ಟ್ ಮಾಡ್ಕೊಂಡು ಬಿಡಬೇಕು. ಇವಾಗ ನೋಡಿ ಇಲ್ಲಿಂದ ಇವಾಗ ಎಂಡ್ ಮಾಡ್ಕೊಳ್ಳುವಾಗ ಏನು ಮಾಡಬೇಕಂದ್ರೆ 2 ಚೈನ್ ಹಾಕ್ಕೊಂಡು ಥ್ರೆಡನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಿರೋ ಥ್ರೆಡನ್ನು ಟೈಟಾಗಿ ಮೇಲ್ಗಡೆ ಎಳ್ಕೋಬೇಕು, ಯಾಕಂದರೆ ಇದು ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಲಾಸ್ಟಲ್ಲಿ 1-2 ಚೈನ್ಸ್ ಹಾಕಿ ಥ್ರೆಡನ್ನು ಕಟ್ ಮಾಡ್ಕೋಬೇಕು. ಈಗ ನೆಕ್ಸ್ಟ್ ಆರ್ಚ್ ಮಾಡ್ಕೊಳ್ಳುವಾಗ ಥ್ರೆಡ್ ಖಾಲಿ ಆದರೆ ಏನು ಮಾಡಬೇಕಂತ ತೋರಿಸ್ತೀನಿ. ಮೊದಲು ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ ಮಾಡ್ಕೋತೀನಿ. ಇದು ಬಿಗಿನರ್ಸ್ಗಳಿಗೂ ಕೂಡ ಹೆಲ್ಪ್ ಆಗುತ್ತೆ, ಯಾಕಂದರೆ ನಾನು ಕಂಬಗಳನ್ನು ಕೂಡ ನಿಧಾನವಾಗಿ ಮಾಡಿ ತೋರಿಸ್ತಾ ಇದ್ದೀನಿ, ಡಬಲ್ ಕ್ರೋಶ ಕಂಬ ಯಾವ ಥರ ಮಾಡಬೇಕಂತ. ಇವಾಗ ಇಲ್ಲಿ ಲಾಕ್ ಮಾಡ್ಕೊಂಡ್ಮೇಲೆ ಈ 4 ಚೈನ್ ಗ್ಯಾಪ್ ಒಳಗಡೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಸಿಂಗಲ್ ಕ್ರೋಶ ಮಾಡ್ಕೊಂಡ್ಮೇಲೆ ಇಲ್ಲಿಂದ ಇವಾಗ ಸೂಜಿ ಮೇಲೆ ಒಂದ್ಸಲ ಥ್ರೆಡ್ಡನ್ನು ಸುತ್ಕೊಳ್ಳಿ. ಈ 6 ಚೈನ್ ಗ್ಯಾಪ್ ಒಳಗಡೆಗೆ ನೀಡಲ್ನ ಹಾಕಿ ದಾರನ ತಂದು ಸೂಜಿ ಮೇಲೆ 3 ದಾರ ಬಂದಿದೆ, ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಒಂದು ಡಬಲ್ ಕ್ರೋಶ ಕಂಬ ಆಗುತ್ತೆ. ಮತ್ತು ಸೇಮ್ ಸೂಜಿ ಮೇಲೆ ಒಂದ್ಸಲ ಥ್ರೆಡ್ಡನ್ನು ಸುತ್ಕೋಬೇಕು, ಸೇಮ್ ಪ್ಲೇಸ್ಗೆ ಕಂಬನ ಮಾಡ್ಕೋಬೇಕು. ಈ ಥರ ಡಬಲ್ ಕ್ರೋಶ ಕಂಬಗಳನ್ನು ನಾವು ಈ 6 ಚೈನ್ ಗ್ಯಾಪ್ ಇರುತ್ತಲ್ಲ ಅದು ಕಂಪ್ಲೀಟ್ ಆಗೋವರೆಗೂ ನಾವು ಮಾಡ್ತಾ ಹೋಗಬೇಕು. ಈಗ ಒಂದು ವೇಳೆ ಈ ಥರ ಮಾಡ್ಕೊಳ್ಳುವಾಗ ನಮಗೆ ಮಿಡಲ್ನಲ್ಲಿ ಥ್ರೆಡ್ ಖಾಲಿ ಆದರೆ ಏನು ಮಾಡಬೇಕಂದ್ರೆ, ಓಕೆ ನೋಡಿ ಈಗ ಕಂಬ ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿ ಥ್ರೆಡ್ ಖಾಲಿ ಆಗಿದೆ. ಇವಾಗ ಮತ್ತೆ ಸೇಮ್ ಈ ಥರ ನಾವು ಯಾವ ಕಲರ್ ಥ್ರೆಡ್ ಖಾಲಿಗಿರುತ್ತೋ ಅದೇ ಕಲರ್ ಥ್ರೆಡನ್ನು ನಾವು ರೆಡಿ ಮಾಡ್ಕೋಬೇಕು ಆರೆಳೆ ದಾರ. ಆವಾಗ ಈ ಎರಡನ್ನು ಸೇರಿ ನಾವು ಈ ಥರ ಗಂಟನ್ನು ಹಾಕಬೇಕು. ಟೈಟಾಗಿ ಹಾಕ್ಕೊಳ್ಳಿ ಗಂಟು. ಈ ಥರ ಗಂಟು ಹಾಕ್ಕೊಂಡ್ಮೇಲೆ ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ಮತ್ತು ಡಿಸೈನನ್ನು ನಾವು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ನೋಡಿ ಈ ಥರ ಗಂಟು ಬಂದಿರುತ್ತೆ, ಅದನ್ನ ಏನು ಮಾಡಬೇಕಂತ ತೋರಿಸ್ತೀನಿ. ಈಗ ಇದೇ ಡಬಲ್ ಕ್ರೋಶ ಕಂಬನೇ ಕಂಟಿನ್ಯೂ ಮಾಡ್ತಿದ್ದೀನಿ.
ನಾನು ಆಲ್ರೆಡಿ ಬೇಸಿಕ್ ಕ್ಲಾಸಸ್ಗಳನ್ನು ಮಾಡಿದ್ದೀನಿ. ಸ್ಟಾರ್ಟಿಂಗ್ ಲಾಕ್ ಮತ್ತು ಚೈನು, ಅದಾದಮೇಲೆ ಡಬಲ್ ಕ್ರೋಶ ಕಂಬ, ತ್ರಿಬಲ್ ಕ್ರೋಶ ಕಂಬ ಯಾವ ಥರ ಮಾಡ್ಕೋಬೇಕಂತ ಆಲ್ರೆಡಿ ಕ್ಲಾಸಸ್ಗಳಲ್ಲಿ ತಿಳಿಸಿದ್ದೀನಿ. ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ, ಸಿಗುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ ಬರ್ತಾ ಇರುತ್ತೆ ವಿಡಿಯೋ. ಮತ್ತು ಸೂಜಿ ಮೇಲೆ ಒಂದ್ಸಲ ಥ್ರೆಡನ್ನು ಸುತ್ತಕೊಂಡು ಈ ಥರ ಮಾಡಿಕೊಂಡು ನೋಡಿ, ಇವಾಗ ಈ ಥ್ರೆಡ್ ಬಂದಿದೆಯಲ್ಲ, ಇದು ಬ್ಯಾಕ್ ಸೈಡಲ್ಲಿ ಹೋಗಬೇಕಂದ್ರೆ ಒಂದೊಂದು ಸಲ ಬರೋದಿಲ್ಲ, ಮುಂದ್ಗಡೆ ಬರ್ತಿರುತ್ತೆ. ಅವಾಗ ನಾವು ಇದನ್ನು ಸ್ವಲ್ಪ ಈ ಥರ ಕೈಯಿಂದ ಸ್ವಲ್ಪ ಬ್ಯಾಕ್ ಸೈಡಲ್ಲಿ ಇಟ್ಕೊಂಡು ಇಲ್ಲಿ ಈ ಥರ ಲಾಕ್ ಮಾಡ್ಕೋಬೇಕು. ಅದು ಬ್ಯಾಕ್ ಸೈಡ್ ಹೋಗುತ್ತೆ. ಮತ್ತೆ ಇವಾಗ ಕಂಟಿನ್ಯೂ ಮಾಡ್ಕೋಬೇಕು ನೆಕ್ಸ್ಟ್ ಡಿಸೈನು. ನಾವಲ್ಲಿ ಜಾಯಿಂಟ್ ಮಾಡಿದ್ದೀವಿ ಅಂತ ಕೂಡ ನಮಗೆ ಗೊತ್ತಾಗಲ್ಲ ಅದು. ಈ ಥರ ಕಂಬ ಮಾಡಿಕೊಂಡು ಆ 6 ಚೈನ್ ಗ್ಯಾಪ್ ಕಂಪ್ಲೀಟ್ ಆಗೋವರೆಗೂ ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೋಬೇಕು. ಇವಾಗ ಈ 4 ಚೈನ್ ಒಳಗಡೆಗೆ ಲಾಕ್ ಮಾಡ್ಕೋತಿದ್ದೀನಿ. ಇಷ್ಟೇ ಅಂತ ಏನಿಲ್ಲ ಚೈನು, ನಾನು ಇದು ಗಂಟು ಯಾವ ಥರ ಹಾಕ್ಬೇಕಂತ ತೋರಿಸೋದಕ್ಕೋಸ್ಕರ ಆರ್ಚನ್ನು ಮಾಡ್ಕೊಂಡಿದ್ದೆ. ಈಗ ಇಲ್ಲಿ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿಕೊಂಡು ಇಲ್ಲಿಗೆ 1 2 ಚೈನ್ ಹಾಕಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಕಟ್ ಮಾಡ್ಕೊಂಡಿರೋ ಥ್ರೆಡನ್ನು ಈ ಥರ ಟೈಟಾಗಿ ಮೇಲೆ ಎಳ್ಕೋಬೇಕು. ಯಾವುದೇ ಎಕ್ಸ್ಟ್ರಾ ಥ್ರೆಡ್ ಇರಲಿ, ಒಂದು ವೇಳೆ ಕುಚ್ಚು ಬಂದರೆ ಕುಚ್ಚು ಒಳಗಡೆ ಹಾಕಿ ಕಟ್ಕೋಬೇಕು, ಇಲ್ಲ ಅಂದರೆ ಅದನ್ನು ಬ್ಯಾಕ್ ಸೈಡಲ್ಲಿ ಗಮ್ ಹಚ್ಚಿ ಅಟ್ಯಾಚ್ ಮಾಡ್ಕೋಬೇಕು. ಇವಾಗ ಇದನ್ನು ಏನು ಮಾಡಬೇಕಂದ್ರೆ ನಾವಿವಾಗ ಬ್ಯಾಕ್ ಸೈಡಿಂದ ಈ ಥರ ಗಮ್ ಹಚ್ಚಿ ಅದನ್ನು ಅಟ್ಯಾಚ್ ಮಾಡ್ಕೋಬೇಕು. ಈ ಥರ ಯಾವುದೇ ಕಾರಣಕ್ಕೂ ನಾವಿಲ್ಲಿ ಥ್ರೆಡನ್ನು ಗಂಟು ಹಾಕಿದ್ದೀವಿ, ಎಕ್ಸ್ಟ್ರಾ ಥ್ರೆಡನ್ನು ಆ್ಯಡ್ ಮಾಡಿದ್ದೀವಿ ಅಂತ ಗೊತ್ತಾಗೋದಿಲ್ಲ. ಅರ್ಥ ಆಯ್ತು ಅನ್ಕೋತೀನಿ ಯಾವ ಥರ ಹಾಕಬೇಕು ಥ್ರೆಡ್ ಖಾಲಿ ಆದಾಗ ಅಂತ. ಜಾಸ್ತಿ ಜನ ಇದೇ ಕಮೆಂಟ್ಸ್ ಮಾಡ್ತಾ ಇರ್ತೀರಾ. ನಾನು ಆಲ್ರೆಡಿ ಒಂದು ಡಿಸೈನ್ ಈ ಥರ ಸೀರೆಗೆ ಹಾಕ್ಕೊಳ್ಳುವಾಗ ಥ್ರೆಡ್ ಏನಾದರೂ ಎಕ್ಸ್ಟ್ರಾ ಬಂದರೆ ಅಲ್ಲಿ ಯಾವ ಥರ ಜಾಯಿಂಟ್ ಮಾಡ್ಕೋಬೇಕಂತ ತೋರಿಸಿದ್ದೀನಿ. ಅದು ಮಿಡಲ್ನಲ್ಲಿ ಇರುತ್ತಲ್ಲ, ಗೊತ್ತಾಗಲ್ಲ ಜಾಸ್ತಿ ಜನಕ್ಕೆ. ಅದಕ್ಕೋಸ್ಕರ ಅದಕ್ಕಂತಲೇ ಸಪ್ರೇಟ್ ವಿಡಿಯೋ ಜಾಸ್ತಿ ಜನ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಮಾಡಿ ತೋರಿಸಿದ್ದೀನಿ, ನೋಡ್ತಾ ಇರ್ಬೋದು. ಅರ್ಥ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching. Thank you.